ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ನಾನು ಇಂಪಾರ್ಟೆಂಟ್ ಟಾಪಿಕ್ ತಂದಿದ್ದೇನೆ. ಅದೇನೆಂದರೆ, ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ನನ್ನ ಹೆಣ್ಣು ಮಗುವಿನ ಲಕ್ಷಣಗಳು ಹಾಗೂ ಗಂಡು ಮಗುವಿನ ಲಕ್ಷಣಗಳು ಯಾವ ರೀತಿ ಇತ್ತು ಅಂತ ನಾನು ನಿಮಗೆ ಡೀಟೇಲಾಗಿ ಹೇಳ್ತಾ ಇದ್ದೇನೆ. ನಿಮಗೆ ಯಾವ ರೀತಿ ಅನುಭವ ಆಗಿದೆ ಅಂತ ಗೊತ್ತಿಲ್ಲ, ನನಗೆ ಆದ ಅನುಭವವನ್ನು ನಾನು ಹೇಳ್ತಾ ಇದ್ದೇನೆ. ಯಾವ ಸಿಂಪ್ಟಮ್ಸ್ಗಳಿದ್ದರೆ ಹೆಣ್ಣು ಮಗುವಾಗುತ್ತೆ, ಯಾವ ಸಿಂಪ್ಟಮ್ಸ್ ಇದ್ದರೆ ಗಂಡು ಮಗುವಾಗುತ್ತೆ ಅಂತ ನನಗೆ ಅದರಲ್ಲಿ ಅನುಭವ ಆಗಿದೆ. ನಾನು ನಿಮಗೆ ಡೀಟೇಲಾಗಿ ಹೇಳ್ತಾ ಇದ್ದೀನಿ. ಸಣ್ಣದಾದ ವಿಡಿಯೋ ಇದು, ಪ್ಲೀಸ್ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಇದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೋಡಿ, ನನಗೆ ಫಸ್ಟ್ ಜನನವಾದದ್ದು ಹೆಣ್ಣು ಮಗು. ಆ ಟೈಮಲ್ಲಿ ಆದ ಅನುಭವವನ್ನು ನಾನು ಹೇಳ್ತಾ ಇದ್ದೇನೆ. ಹೆಣ್ಣು ಮಗುವಿನ ಟೈಮಲ್ಲಿ ನನಗೆ ತುಂಬ ಮೇಕಪ್ ಮಾಡಬೇಕು, ಮತ್ತು ತಲೆ ಕೂದಲು ಗಳಿಗೆ ಗಳಿಗೆ ಬಾಚೋದು, ಸ್ಟೈಲಾಗಿ ಹೇರ್ ಸ್ಟೈಲ್ ಮಾಡೋದು, ಮತ್ತು ಹೂಗಳಂದರೆ ತುಂಬ ಇಷ್ಟ. ಕನ್ನಡಿ ಮುಂದೆಯೇ ಜಾಸ್ತಿ ನಿಂತ್ಕೊಳ್ತಾ ಇದ್ದೆ. ಅದನ್ನು ಮತ್ತು ಹಣ್ಣುಗಳಲ್ಲಿ ನಿಜವಾಗಿ ಹೇಳಲಾ, ನನಗೆ ಮಾವಿನ ಹಣ್ಣು ಅಂದರೆ ಆ ಟೈಮಲ್ಲಿ ತುಂಬ ಇಷ್ಟ. ಮಾವಿನ ಹಣ್ಣು ಮತ್ತು ಜಿಲೇಬಿ, ಸ್ವೀಟ್ಸಲ್ಲಿ ಜಿಲೇಬಿ ಅದಂದರೆ ತುಂಬ ಇಷ್ಟ ಇರ್ತಿತ್ತು. ನನ್ನ ಅಪ್ಪ ನನಗೆ ತಂದು ಕೊಡ್ತಾಯಿದ್ರು, ನನ್ನ ಹಸ್ಬೆಂಡ್ ಕೂಡ ತಂದು ಕೊಡ್ತಾಯಿದ್ರು. ಮಾವಿನ ಹಣ್ಣು ಎಷ್ಟು ತಿಂದಿದ್ದೇನೆ ಅಂತ ನನಗೆ ಲೆಕ್ಕನೇ ಇಲ್ಲ. ಸ್ವೀಟ್ ತಿನ್ನೋಕ್ಕೆ ತುಂಬ ಜಾಸ್ತಿ ಇತ್ತು. ಮತ್ತು ತುಂಬ ಇಂಟ್ರೆಸ್ಟ್, ಮೇಕಪ್ ಮಾಡೋದು ಜಾಸ್ತಿ ಇತ್ತು. ಮತ್ತು ಏನು ಗೊತ್ತಾ, ನನ್ನ ಈ ರಿಪೋರ್ಟ್ ಇತ್ತಲ್ವ, ಸ್ಕ್ಯಾನಿಂಗ್ ರಿಪೋರ್ಟ್, ಅದರಲ್ಲಿ ಕೂಡ ಒಂದು ಬರೆದಿತ್ತು ಪ್ಲೆಸೆಂಟಾ ಇನ್ ಪೋಸ್ಟೀರಿಯರ್ ಅಂತ, ಪೋಸ್ಟೀರಿಯರ್ ಪ್ಲೆಸೆಂಟಾ ಅಂತ ಬರೆದಿತ್ತು. ಮತ್ತು ನನಗೆ ಇಂಟ್ರೆಸ್ಟ್ ಇತ್ತು ಚಿತ್ರ ಮಾಡೋದು, ಹಾಡು ಹೇಳೋದು, ಸಿನಿಮಾದ ಹಾಡು ಕೇಳೋದು, ಏನೆಲ್ಲ ಇಂಟ್ರೆಸ್ಟ್, ತುಂಬ ಇಂಟ್ರೆಸ್ಟ್ ಇತ್ತು. ಮತ್ತು ನೋಡಲಿಕ್ಕೆ ಕೂಡ ತುಂಬ ಚೆನ್ನಾಗಿರ್ತಾರೆ ಆ ಟೈಮಲ್ಲಿ. ಪ್ರೆಗ್ನೆಂಟ್ ವುಮೆನ್ ಅಂದರೆ ನಾನು ಕೂಡ ಅಷ್ಟು ಚೆನ್ನಾಗಿದ್ದೆ ಆ ಟೈಮಲ್ಲಿ. ಎಲ್ಲರೂ ತುಂಬ ಚೆನ್ನಾಗಿದ್ದೀಯಾ ಅಂತ ಹೇಳ್ತಾಯಿದ್ರು. ಇದನ್ನು ನಾನು ಇಷ್ಟು ನನಗೆ ಅನುಭವ ಆಗಿದೆ. ಮತ್ತು ನನಗೆ ಡೆಲಿವರ್ ಆದಮೇಲೆ ಹೆಣ್ಣು ಮಗು ಅಂತೇಳಿ ಗೊತ್ತಾಯಿತು. ಅದೊಂದು ಅನುಭವ ಅಂತ ಹೇಳ್ತಾ ಇದ್ದೇನೆ. ನೆಕ್ಸ್ಟ್ ನಾನು ಗಂಡು ಮಗುವಿನ ಇದರಲ್ಲಿ ನನಗೆ ಯಾವ ಅನುಭವ ಆಗಿದೆ ಅಂತ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಓಕೆ, ಯಾವ ರೀತಿ ಅನುಭವ ಆಗಿದೆ ಅಂತ ಡೀಟೇಲಾಗಿ ಹೇಳ್ತಾ ಇದ್ದೇನೆ ನೋಡಿ. ನೆಕ್ಸ್ಟ್ ಗಂಡು ಮಗುವಿನ ಸಿಂಪ್ಟಮ್ ಯಾವ ಥರ ಇತ್ತು ಪ್ರೆಗ್ನೆನ್ಸಿಯಲ್ಲಿ ಅಂತ ನಾನು ಹೇಳ್ತಾ ಇದ್ದೇನೆ ನೋಡಿ. ನನಗೆ ಯಾವುದೋ ಒಂದು ಕೆಲಸದಲ್ಲಿ ಕೂಡ ಇಂಟ್ರೆಸ್ಟ್ ಇಲ್ಲ ಆಯಿತು. ಕಣ್ಣುಗಳೆಲ್ಲ ಗುಂಡಿ ಹೋಗಿ ಕೆಳಗೆ ಹೋಗಿತ್ತು. ಎಲ್ಲರೂ ಹೇಳೋದು, ನೀನು ಕಣ್ಣೆಲ್ಲ ಏನು ತುಂಬ ಕೆಳಗೆ ಹೋಗಿದೆ, ಒಂಥರ ಏನೇ ಒಂದು ಕಣ್ಣಿನಲ್ಲಿ ಹೊಳಪೇ ಇಲ್ಲ ಅಂತ ಹೇಳ್ತಾಯಿದ್ರು. ಮತ್ತು ಯಾವುದರಲ್ಲಿ ಇಂಟ್ರೆಸ್ಟ್ ಇಲ್ಲ, ಒಂದು ಕೆಲಸ ಮಾಡೋದು, ತಿನ್ನೋದು, ಮಲಗೋದು ಅಷ್ಟೇ. ಮತ್ತು ಬೇರೆ ಯಾವ ಇದರಲ್ಲಿ ಇಂಟ್ರೆಸ್ಟ್ ಇಲ್ಲ ಗಂಡು ಮಗು ಇದರಲ್ಲಿ. ಮತ್ತು ಹೊಟ್ಟೆಯ ಬಲ ಸೈಡ್, ಬಲಭಾಗದಲ್ಲಿ ಮಗುವಿನ ಜಾಸ್ತಿ ಮೂಮೆಂಟ್ ಜಾಸ್ತಿ ಆಗ್ತಾಯಿತ್ತು. ಹೆಣ್ಣು ಮಗುವಿಗಿಂತ ಜಾಸ್ತಿ ಗಂಡು ಮಗುವಿನಲ್ಲಿ ಮೂಮೆಂಟ್ ಜಾಸ್ತಿ ಆಗ್ತಾಯಿತ್ತು. ನೆಕ್ಸ್ಟ್ ನನಗೆ ಹಣ್ಣುಗಳಲ್ಲಿ ಬಾಳೆಹಣ್ಣು ತಿನ್ನಬೇಕು ತುಂಬ ಆಸೆ ಇತ್ತು. ಸತ್ಯ ದೇವರಾಣೆಗೆ ಹೇಳ್ತೀನಿ, ಬಾಳೆಹಣ್ಣು ತುಂಬ ಆಸೆ ಆಗ್ತಿತ್ತು ನನಗೆ. ಬಾಳೆಹಣ್ಣು ಜಾಸ್ತಿ ತಿನ್ನೋದಿಲ್ಲ, ಆದರೆ ಆ ಟೈಮಲ್ಲಿ ನನಗೆ ತುಂಬ ಜಾಸ್ತಿ ಆಗ್ತಾಯಿತ್ತು. ಮತ್ತು ನನಗೆ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಪ್ಲೆಸೆಂಟಾ ಇನ್ ಆ್ಯಂಟೀರಿಯರ್ ಅಂತ ಹಾಕಿದರು. ನನ್ನ ಮಗು ಹೆಣ್ಣು ಮಗು ಇದರಲ್ಲಿ ಪೋಸ್ಟೀರಿಯರ್ ಅಂತ ಹಾಕಿದರು, ಗಂಡು ಮಗು ಇದರಲ್ಲಿ ಆ್ಯಂಟೀರಿಯರ್ ಅಂತ ಇತ್ತು. ನನಗೆ ಅದೊಂದು ವ್ಯತ್ಯಾಸದಲ್ಲಿ ಆವಾಗಲೇ ಒಂದು ಗೊತ್ತಾಯಿತು, ಅದು ಪೋಸ್ಟೀರಿಯರ್ ಅಂತ ಇದೆ, ಅದು ಹೆಣ್ಣಾಗಿದೆ ಅಲ್ಲ, ಇದು ಆ್ಯಂಟೀರಿಯರ್ ಅಂದರೆ ಗಂಡಿರ್ಬೋದು ಅಂತ ಅಂದ್ಕೊಂಡೆ. ನಿಜವಾಗಲೂ ಅದು ಗಂಡು ಮಗುವೇ ಆಗಿತ್ತು ನನ್ನ ಜನನದ ಟೈಮಲ್ಲಿ. ನಾನು ಹೇಳಿದೆ ಅದು ನನಗೆ ಗಂಡು ಮಗುವೇ ಆಗೋದು ಅಂತ ಹೇಳಿದೆ. ಅದೇ ದೇವರು ನನಗೆ ಗಂಡು ಮಗುವನ್ನೇ ಕೊಟ್ಟ. ಇಷ್ಟು ನನ್ನದು ಅನುಭವದ ನಾನು ನಿಮಗೆ ಹಂಚಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಇದಿಷ್ಟು ನನ್ನ ಗಂಡು ಹಾಗೂ ಹೆಣ್ಣು ಮಗುವಿನ ಪ್ರೆಗ್ನೆನ್ಸಿಯಲ್ಲಿ ಆದ ಅನುಭವವನ್ನು ನಿಮಗೆ ಹಂಚಿಕೊಂಡಿದ್ದೇನೆ. ಇನ್ನು ಬೇರೆ ಯಾವ ಥರದ ಅನುಭವ ಆಗಿಲ್ಲ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಒಂದು ಸುಂದರವಾದ ಕಮೆಂಟ್ ಕೂಡ ಹಾಕಿ ಅಂತ ಹೇಳ್ತಾ ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಬಾಯ್ ಬಾಯ್, ಎಲ್ರಿಗೂ ಒಳ್ಳೆಯದಾಗಲಿ.